ಕಾಲ್ತುಳಿತದಲ್ಲಿ ಮೃತಪಟ್ಟ ಭೂಮಿಕ್ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಂತಹ ವಿದ್ಯಾರ್ಥಿ. ಡಿಟಿ ಲಕ್ಷ್ಮಣ್ ಅಶ್ವಿನಿ ದಂಪತಿಯ ಒಬ್ಬನೇ ಮಗ ಈತ. ಬೆಂಗಳೂರಿನಲ್ಲಿ ನೆಲೆಸಿದ್ದ ಹಾಸನ ಮೂಲದ ಕುಟುಂಬ ಇದು. ಇಪ್ಪತ್ತು ವರ್ಷದಿಂದ ಬೆಂಗಳೂರಿನಲ್ಲೇ ಇದ್ದಂತ ಕುಟುಂಬ. ಡಿಟಿ ಲಕ್ಷ್ಮಣ್ ಅಶ್ವಿನಿ ದಂಪತಿಯ ಒಬ್ಬನೇ ಮಗ ಭೂಮಿಕ್ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದ. ಸಣ್ಣ ಕೈಗಾರಿಕೆ ನಡೆಸ್ತಾ ಇದ್ದಾರೆ ತಂದೆ ಡಿಟಿ ಲಕ್ಷ್ಮಣ್. ಕಾಲೇಜಿಗೆ ಹೋದಂತ ಹುಡುಗ ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ಸ್ಟೇಡಿಯಂಗೆ ಬಂದಿದ್ದ. ಅಲ್ಲೇ ಆಗಿದ್ದು ಎಡವಟ್ಟು. ಲಕ್ಷ ಲಕ್ಷ ಜನ ಏಕಾಏಕಿ ನುಗ್ಗುತ್ತಾರೆ ಸ್ಟೇಡಿಯಂ ಕಡೆಗೆ. ಸೂಕ್ತವಾದ ಭದ್ರತೆ ಇರೋದಿಲ್ಲ, ವ್ಯವಸ್ಥೆ ಇರೋದಿಲ್ಲ. ಆದರೆ ಅಭಿಮಾನಿಗಳು ಮಾತ್ರ ಒಂದು ಆಸೆ ಇಟ್ಕೊಂಡು ಸ್ಟೇಡಿಯಂ ಕಡೆ ಬಂದಿದ್ರು. ಸೂಕ್ತ ವ್ಯವಸ್ಥೆಗಳಿಲ್ಲದೆ ಅಲ್ಲಿ ಆದಂತ ಎಡವಟ್ಟಿಗೆ ಯಾರು ಹೊಣೆ ಅಂತ ಈಗ ಜನ ಪ್ರಶ್ನೆ ಮಾಡೋ ಹಾಗಾಗಿದೆ.
ಹೊರಗಡೆ ಹಾಕೊಳ್ಳಿ, ಹೊರಗಡೆ ಹಾಕೊಳ್ಳಿ, ಹೊರಗಡೆ
ಹಾಂ, ದಿವ್ಯಾಂಶ ದಿವ್ಯಾ ಹುಡುಗಿ ನೈನ್ತ್ ಕ್ಲಾಸ್ ನೈನ್ತ್ ಕ್ಲಾಸ್ ಹೋಗಿದೆ ಇವಾಗ, ಒಂಬತ್ತು ಕ್ಲಾಸ್ ಹೋಗಿದೆ ಇವಾಗ, ಒಂಬತ್ತು ಕ್ಲಾಸ್ ಹೋಗಿದೆ. ಮಧ್ಯಾಹ್ನ ಎರಡು ಗಂಟೆಗೆ ನನಗೆ ಫೋನ್ ಮಾಡೋರೆ, ಈ ಥರ ನಾವು ಸ್ಟೇಡಿಯಮ್ಗೆ ಹೋಗ್ತಾ ಇದ್ದೀವಿ ಅಂತೇಳಿ. ನಾನು ಬೇಡಮ್ಮ, ಸೋಮವಾರ ಹುಷಾರಾಗಿ ಹೋಗಿ ಅಂತ ಹೇಳೋರೆ. ಅವರು, ಅವ್ರ ಚಿಕ್ಕಮ್ಮ, ಅವರ ಅಮ್ಮ, ಇನ್ನೂ ಇಬ್ಬರು ಸೇರಿ ನಾಲ್ಕು ಜನ ಬಂದವ್ರೆ.
ವೈರ್ ಬಿಡಿ, ವೈರ್ ಬಿಡಿ ನೀವು.
ಆ ಗೇಟಲ್ಲಿ ಏನಾಗಿದೆ ಗೊತ್ತಿಲ್ಲ ಸರ್. ನಾನು ಮನೇಲಿದ್ದೆ, ನಾನು ವಿಷಯ ಗೊತ್ತಾಯಿತು ಬಂದಿದ್ದೀನಿ ಸರ್. ದಿವ್ಯಾಂಶಿಕ ಇವಾಗ ನೈನ್ತ್ ಕ್ಲಾಸ್ ಹೋಗೋರು ಸರ್, ಒಂಬತ್ತನೇ ಕ್ಲಾಸ್ ಮೇಡಮ್.
ಒಂಬತ್ತನೇ ಕ್ಲಾಸಾ? ಸೊ ಅಭಿಮಾನಿನಾ ಸರ್?
ಹಾಂ, ಜ್ಞಾನ ಇದು ಪೂರ್ವಪ್ರಜ್ಞಾ ಸ್ಕೂಲ್ ಸರ್, ಪೂರ್ಣಪ್ರಜ್ಞಾ ಇಲ್ಲಿ ಸರ್. ಎಲ್ಲಿಂದರೆ ಕಣ್ಣೂರು ಹತ್ರ, ಕಣ್ಣೂರು ಹತ್ರ ಪೂರ್ಣಪ್ರಜ್ಞಾ ಸ್ಕೂಲು. ಹಾಂ, ಆರ್ ಸಿ ಬಿ ಫ್ಯಾನ್ ಅಭಿಮಾನಿ ಅವರು. ನಾನಿಲ್ಲ ಸರ್, ಇವಾಗ ಫೋನ್ ಬಂದು ಬಂದೆ, ನನಗೆ ಗೊತ್ತಿಲ್ಲ.
ಓಕೆ ಓಕೆ ಸರ್, ಹೊರಗಡೆ ಹಾಕೊಳ್ಳಿ.
ಹಾಂ, ದಿವ್ಯಾಂಶ.
ಇದು Asianet news network ಪ್ರಸ್ತುತಿ.